ನಮಸ್ಕಾರ Janatha News Kannada ವೀಕ್ಷಕರಿಗೆ, ನಾನು ಆರ್ಯನ್ ಭರದ್ವಾಜ್. ಬಹಳ ದಿನ ಆಗಿತ್ತು ನಾನು ಲೈವ್ ಬಂದು ಒಂದು ಒಳ್ಳೆ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಹೇಳಿ ಸುಮಾರು ಒಂದ್ ಎರಡು ಮೂರು ದಿನದಿಂದ ಯೋಚನೆ ಮಾಡ್ತಾ ಇದ್ದೆ. ಸರಿ, ಇವಾಗ ಹೋಗೋಣ ಲೈವ್ ಅಲ್ಲಿ, ಇವಾಗ ಮಾತಾಡೋಣ, ಈ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡೋಣ, ಏನೆಲ್ಲ ಬೆಳವಣಿಗೆ ಆಗುತ್ತೆ ನೋಡೋಣ ಅಂತನೂ ಕೂಡ ವೇಟ್ ಮಾಡ್ತಾ ಇದ್ದೆ. ಬಹುಶಃ ಇಡೀ ಕರ್ನಾಟಕದಾದ್ಯಂತ ಈ ಒಂದು ಟ್ರೆಂಡಿಂಗ್ ಲೈನ್ ಇವಾಗ ಓಡ್ತಾ ಇದೆ. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ವಿಚಾರದ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಏನಪ್ಪಾ ಅಂತದ್ದು ದೊಡ್ಡ ವಿಚಾರ? ಒಂದು ತರ ದೊಡ್ಡ ವಿಚಾರನೇ. ಏನು ಆ ವಿಚಾರ? ಇದೆ Kunigal ತಾಲೂಕು, ತುಮಕೂರು ಜಿಲ್ಲೆಯ Kunigal ತಾಲೂಕಿನಲ್ಲಿರುವ RashmiYU ಎಂಬ ತಹಶೀಲ್ದಾರ್ರವರಿಗೆ ಮಾಹಿತಿ ಆಯೋಗ ಇಪ್ಪತ್ತೈದು ಸಾವಿರ ದಂಡ ಹಾಕಿದೆ. ಬಹುಶಃ ಈಗ ಆಲ್ರೆಡಿ ನೀವು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ ಅಲ್ಲಿ ನೋಡಿರ್ತೀರ. ಎಸ್, ನನ್ನ ಹತ್ರನೂ ಕೂಡ ಆರ್ಡರ್ ಕಾಪಿ ಇದೆ, ಅದನ್ನು ಕೂಡ ನಾನು ವಿಸ್ತೃತವಾಗಿ ನಿಮ್ಮ ಮುಂದೆ ಹೇಳ್ತೀನಿ. ಹಾಗೂ ಮತ್ತೆ ಇನ್ನೊಂದು ನೋಡಿದೆ, ಇನ್ನೊಂದು ಆರ್ಟಿಕಲ್ ಬಂದಿತ್ತು, ಅದರಲ್ಲೂ ಕೂಡ ತಹಶೀಲ್ದಾರ್ ರಶ್ಮಿಗೆ ಮತ್ತೆ ಹತ್ತು ಸಾವಿರ ದಂಡ. ಓಕೆ, ಸಿ ಏನ್ ನಡೀತಿದೆ ನಮ್ ಕುಣಿಗಲೆಲ್ಲ? ಹಾಗಿದ್ರೆ ಏನಾಗ್ತಿದೆ? ತಾಲೂಕಿನ ದಂಡಾಧಿಕಾರಿ RashmiYU ಮೇಡಮ್ ಹಾಗೂ ಒಂದಷ್ಟು ಸಂಘಟನೆ ಇರಬಹುದು, ರಾಜಕೀಯ ವ್ಯಕ್ತಿಗಳಿರ್ಬೋದು, ಅಲ್ಲಿನ ರೈತ ಮುಖಂಡರಿರ್ಬೋದು, ಅಥವಾ ರಾಜಕೀಯ ಪಕ್ಷಗಳ ನಡುವೆ ಏನ್ ನಡೀತಿದೆ ಗೊತ್ತಿಲ್ಲ. ನೋಡೋಣ ಮುಂದೆ ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳಿ. ಸೊ ಈಗ ಇವ್ರ ಮೇಲೆ ಸಿಕ್ಕಾಪಟ್ಟೆ ಆರೋಪಗಳು ಬರ್ತಿದೆ. ಬಹುಶಃ ರಶ್ಮಿ ಮೇಡಮ್ ಬಂದು ಒಂದೂವರೆಯಿಂದ ಎರಡು ವರ್ಷ ಆಗಿರ್ಬೋದು ಅಂತ ಅನ್ಕೊಳ್ತೀನಿ. ಆ Kunigal ತಾಲೂಕಿಗೆ ಬಂದು ತಹಶೀಲ್ದಾರ್ ಆಗಿ, ತಾಲೂಕಿನ ದಂಡಾಧಿಕಾರಿಯಾಗಿ ಬಂದು ಕೆಲಸ ಸ್ಟಾರ್ಟ್ ಮಾಡಿ, ಇವಾಗ ಅವ್ರ ಮೇಲೆ ಎಲ್ಲಿ ನೋಡಿದ್ರು ಕೂಡ ಸೊ ಆರ್ ಟಿ ಐ ಕಾರ್ಯಕರ್ತರೊಬ್ರು ನರ್ಸೇಗೌಡ ಅವರು ಒಂದು ಮಾಹಿತಿಯನ್ನ ಕೋರಿ ಅರ್ಜಿ ಕೊಟ್ಟಿರ್ತಾರೆ. ಸಕಾಲದಲ್ಲಿ ಅವರಿಗೆ ಮಾಹಿತಿಯನ್ನು ಕೊಟ್ಟಿಲ್ಲ ಅಂತ ಹೇಳಿ ಅವರು ಮಾಹಿತಿ ಆಯೋಗವನ್ನ ಅಪ್ರೋಚ್ ಮಾಡಿರ್ತಾರೆ. ಸಿ ಒಂದಷ್ಟು ಕಮೆಂಟ್ಗಳನ್ನ ನೋಡ್ತಾ ಇದ್ದೆ. ಕಾಂಗ್ರೆಸ್ ಬಕೆಟ್ ಇವರು, ಕಾಂಗ್ರೆಸ್ಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಈಗ ಸಿಕ್ಕಾಪಟ್ಟೆ ಸಿ ನೋಡಿ, ತಪ್ಪು ಯಾರು ಮಾಡಿದ್ರು ತಪ್ಪೆ. ಓಕೆ, ಅವ್ರು ಮಾಡಿದ್ರು ತಪ್ಪೆ, ನಾನ್ ಮಾಡಿದ್ರು ತಪ್ಪೆ, ನೀವು ಮಾಡಿದ್ರು ತಪ್ಪೆ. ಇವತ್ತೇನಾಗಿದೆ ಈ ಆರ್ ಟಿ ಐ ಕಾರ್ಯಕರ್ತರು ಹಾಗೂ ಇವತ್ತೇನು ಮಾಹಿತಿಯನ್ನು ಇವರು ಕೊಟ್ಟಿಲ್ಲ ಅಂತ ಹೇಳಿ ಏನು ಡೆವಲಪ್ಮೆಂಟ್ ಆಗಿದೆ ಅಲ್ಲ.